ಪಕ್ಕದಲ್ಲಿ ಗ್ಯಾಪು, ಮತ್ತು ಮೇಲ್ಗಡೆ ಲೈನ್ ಏನಿದೆಯಲ್ಲ ಆ ಲೈನಿಗೆ ತಗೋಬೇಕು ಚೈನು. ನೋಡಿ, ಈ ಥರ ಮೇಲೆ ಕೆಳಗೆ ಈ ಥರ ಕೈ ಮೂವ್ ಮಾಡಿದ್ರೆ ಅದು ಹಿಂದಕ್ಕೆ ಬರುತ್ತೆ ದಾರ. ಮತ್ತು ಅಲ್ಲೇ ಒಂದು ಚಿಕ್ಕದಾಗಿ ಚೈನ್ ಹಾಕ್ಕೋಬೇಕು. ಮತ್ತು ಗ್ಯಾಪ್ ಎಷ್ಟು ಬೇಕೋ ಸ್ವಲ್ಪ ಗ್ಯಾಪಿಗೆ ಬೇಕಿರೋಷ್ಟು ಒಂದು ಚೈನ್ ಹಾಕ್ಕೋಬೇಕು. ಮತ್ತು ಮೇಲ್ಗಡೆ ತಗೋಬೇಕು, ಮೇಲ್ಗಡೆ ಲೈನಿಗೆ. ನೋಡಿ, ಇಲ್ಲಿ ನನ್ನ ಕೈ ಈ ಥರ ಎಳಿತಾ ಇದ್ದೀನಲ್ವಾ, ಈ ಥರ ಕೆಳಗಡೆ ಮೇಲ್ಗಡೆ ನೀಡಲು ಕೆಳಗಡೆ ದಾರ ಇದೆಯಲ್ವ, ಹಿಂಗೆ ಮೂವ್ ಮಾಡಿದ್ರೆ ಫುಲ್ಲು ದಾರ ಕೆಳಗಡೆಗೆ ಬರುತ್ತೆ. ಒಂದು ಚೈನ್ ಹಾಕ್ಕೋಬೇಕು. ಮತ್ತು ಗ್ಯಾಪ್ ಬಿಟ್ಕೊಂಡು ಗ್ಯಾಪ್ಗೋಸ್ಕರ ಒಂದು ಚೈನ್ ಹಾಕ್ಕೊಳ್ಳಿ. ಮತ್ತು ಮೇಲ್ಗಡೆ ಲೈನಿಗೆ ಚೈನ್ ತಗೊಂಡು ಕೈನ ಮೂವ್ ಮಾಡಿದ್ರೆ, ಮೇಲೆ ಕೆಳಗೆ ಮೂವ್ ಮಾಡಿದ್ರೆ ದಾರ ಕೆಳಗಡೆ ಬರುತ್ತೆ. ಚಿಕ್ಕದಾಗಿ ಒಂದು ಚೈನ್ ಹಾಕ್ಕೋಬೇಕು. ಮತ್ತು ಗ್ಯಾಪ್ಗೋಸ್ಕರ ಒಂದು ಚೈನ್ ಹಾಕ್ಕೊಳ್ಳಿ. ಮತ್ತು ಮೇಲ್ಗಡೆ ಲೈನಿಗೆ ದಾರ ತಗೋಬೇಕು. ಕೆಳಗಡೆಗೆ ಎಳೆದ್ರೆ ದಾರ ಬರುತ್ತೆ. ಒಂದು ಚಿಕ್ಕ ಚೈನು ಮತ್ತು ಗ್ಯಾಪು. ಹಾಂ, ಚಿಕ್ಕದಾಗಿ ಅಲ್ಲೇ ಒಂದು ಚೈನ್ ಹಾಕ್ಕೋಬೇಕು. ಕೆಳಗಡೆ ಚಿಕ್ಕದಾಗಿ ಬರ್ಬೇಕು ಅಲ್ಲೇ. ವಿಜಯಲಕ್ಷ್ಮಿ ಅವರೇ ಬರ್ತಿದ್ಯಾ?
ಬರ್ತಿದೆ ಮ್ಯಾಮ್, ಆದ್ರೆ ದಾರನ ಸಿಕ್ಕೊಳ್ತಾ ಇದೆ.
ಹಾಂ, ಅದು ಸ್ವಲ್ಪ ಸ್ಲೋ ಆಗೇ ಪ್ರಾಕ್ಟೀಸ್ ಮಾಡಿ. ಚಂದನ ಅವರೇ, ನಿಮಗೆ?
ಹಾ ಮ್ಯಾಮ್, ಸ್ವಲ್ಪ ದಾರ ಸಿಕ್ಕಾಗ್ತಿದೆ.
ಹಾಂ, ಓಕೆ ಓಕೆ. ಶಿಲ್ಪ, ನಿಮ್ಗೆ ಹಾಕಕ್ಕೆ ಬರ್ತಿದ್ಯಾ?
ಮ್ಯಾಮ್, ನಂದು ದಾರ ಕಟ್ ಕಟ್ ತರ ಐತೆ.
ಹಾಂ, ಅದು ಹೊಸ್ದಾಗಿ ಹಾಕ್ತಾ ಇದ್ದೀರಲ್ವಾ?
ಹ್ಮ್ ನಾನು ನಿನ್ನೆ ಪ್ರಾಕ್ಟೀಸ್ ಮಾಡ್ತೀನಲ್ಲ, ಅದಕ್ಕೆ.
ಹಾಕಿ. ಹಾಂ, ಓಕೆ ಓಕೆ, ಇರಲಿ, ಪ್ರಾಕ್ಟೀಸ್ ಮಾಡಿ. ಡೌಟ್ ಇದ್ದರೆ ನಾನು ತೋರಿಸ್ತಾ ಇರ್ತೀನಿ, ಹಂಗೇನೆ ಹೇಳ್ಕೊತ ಪ್ರಾಕ್ಟೀಸ್ ಮಾಡ್ತಾಯಿರಿ.
ನಾನು ಇವಾಗ ತೋರಿಸ್ತೀನಿ ನೋಡಿ.
ಹಾಂ
ಇವಾಗ ಇದನ್ನ ತಗೊಂಡಿದ್ದೀನಿ ಅಲ್ವಾ, ಕಾಣಿಸ್ತಿದೆ ಮ್ಯಾಮ್?
ಹಾಂ, ಹೇಳಿಪ್ಪ.
ಇವಾಗ ಇದನ್ ಮೇಲಿಂದ ಕೆಳಗಡೆ ತಗೊಂಡಿದ್ದೀನಿ.
ಹಾಂ, ಅಲ್ಲೇ ಪುಟ್ಟದಾಗ ಒಂದು ಚೈನ್ ಹಾಕಿ ನೀವು. ಕೆಳಗಡೆ ಲೈನ್ ಇದೆಯಲ್ಲ,
ಇಲ್ಲಿ ಚೈನ್ ಹಾಕಿ ಮತ್ತೆ ಅದ್ರ ಮೇಲಕ್ಕೆ ಮೇಲ್ ತಗೋಬೇಕಾ ಇಲ್ಲ ಪಕ್ಕಕ್ಕೆ ತಗೋಬೇಕಾ?
ಹಾಂ ಹಾಂ, ಪಕ್ಕ ಪಕ್ಕಕ್ಕೆ ತಗೋಬೇಕು, ಮೇಲಕ್ಕಲ್ಲ, ಪಕ್ಕಕ್ಕೆ ತಗೋಬೇಕು.
ಹಾ, ಓಕೆ ಮ್ಯಾಮ್.
ಹಾಂ, ಹಾಕಿ ಹಂಗೆ.
ತೋರಿಸ್ತೀನಿ, ಒಂದು ನಿಮಿಷ ಮ್ಯಾಮ್.
ಇಲ್ಲ, ಹಾಕ್ಬಿಟ್ಟು ತೋರಿಸಿ, ನಿಮಗೆ ಫೋನ್ ಇಟ್ಕೊಂಡು ಹಾಕೋಕ್ಕೆ ಕಷ್ಟ ಆಗುತ್ತೆ.
ಹಾಂ, ತೋರಿಸ್ತೀನಿ.
ಹಾಕ್ಬಿಟ್ಟು ತೋರಿಸಿ.
ಏನು ಹಾಕಿಲ್ಲ.